Hello friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಈಸಿ ಆ್ಯಂಡ್ ಸಿಂಪಲಾಗಿ ಅಕ್ಕಿನೂ ನೆನೆಸದೆ ದಿಢೀರಾಗಿ ಮಾಡುವಂಥ ದೋಸೆ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದಕ್ಕೆ ಈರುಳ್ಳಿ ಹಾಗೆ ಕ್ಯಾರೆಟ್ ಎರಡನ್ನೂ ಹಾಕಿ ಟೇಸ್ಟಿಯಾಗಿ ಮಾಡ್ತಾಯಿದ್ದೀನಿ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಜರಡಿ ಇಟ್ಕೊಳ್ತಾ ಇದ್ದೀನಿ. ನೀವು ಅಂಗಡಿಯಿಂದ ತಗೊಂಡಿರೋದಾದರೆ ಜರಡಿ ಇಟ್ಕೋಬೇಕಾಗಿಲ್ಲ. ಇದು ನಾನು ಮಿಲ್ಲಿಗೆ ಕೊಟ್ಟು ಪುಡಿ ಮಾಡಿಸಿರೋದ್ರಿಂದ ಜರಡಿ ಇಟ್ಕೊಳ್ತಾ ಇದ್ದೀನಿ. ಅದಕ್ಕೆ ಅದರಲ್ಲಿ ತರಿಗಳು ಇರುತ್ತವೆ, ತರಿ ಪೂರ್ತಿ ನೈಸ್ ಆಗಿರೋದಿಲ್ಲ, ಅದಕ್ಕೆ ಈ ರೀತಿ ಮಾಡ್ತಾಯಿದ್ದೀನಿ. ಟೋಟಲ್ ನಾನಿಲ್ಲಿ ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ನೋಡಿ ಅದರ ಒಳಗಡೆ ಎಷ್ಟು ತರಿ ಅಕ್ಕಿಗಳಿದೆ ಅಂತ. ಇವಾಗ ಇದಕ್ಕೆ ನೀರು ಹಾಕಿ ಕಲಿಸ್ಕೋಬೇಕು. ನೀರು ಸ್ವಲ್ಪ ಸ್ವಲ್ಪ ಸೇರಿಸಿ ಹಾಕ್ಕೊಳ್ಳಿ. ನಾವು ನೀರು ದೋಸೆ ಮಾಡುವಾಗ ಯಾವ ರೀತಿ ಕಲಿಸ್ಕೊಳ್ತೀವೋ ಆ ರೀತಿ ಕಲಿಸ್ಕೋಬೇಕು. ಇದನ್ನು ತೆಳ್ಳಗೆ ಕಲಿಸ್ಕೋಬೇಕು, ಗಟ್ಟಿಯಾಗಿ ಮಾಡೋದಿಲ್ಲ, ತೆಳ್ಳಗೆ ಕಲಿಸ್ಕೋಬೇಕು. ಇಲ್ಲಿ ನಾನು ಮೂರು ಕಪ್ ನೀರು ಹಾಕಿದ್ದೀನಿ. ಪುನಃ ನೋಡಿ ಹಾಕ್ಕೋಬೇಕು ಬೇಕಂತಾದರೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಗ ಆಗುತ್ತೆ, ಹತ್ತೇ ನಿಮಿಷ ಸಾಕು ನಮಗೆ ಇದು ರೆಡಿ ಮಾಡಿ ದೋಸೆ ಮಾಡೋದಕ್ಕೆ. ದೋಸೆ ಆಗೋದಕ್ಕೆ ಮಾತ್ರ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ಟೋಟಲ್ ನಾನಿಲ್ಲಿ ನಾಲ್ಕು ಕಪ್ಪು ನೀರನ್ನು ಹಾಕ್ಕೊಂಡಿದ್ದೀನಿ, ಎರಡು ಕಪ್ಪು ಅಕ್ಕಿ ಹಿಟ್ಟಿಗೆ. ಈ ರೀತಿ ಇದನ್ನು ತೆಳ್ಳಗೆ ಕಲಿಸ್ಕೋಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಕ್ಯಾರೆಟ್ ತುರಿದುಬಿಟ್ಟು ಹಾಕ್ತಾಯಿದ್ದೀನಿ. ಈ ರೀತಿ ಮಕ್ಕಳಿಗೆಲ್ಲ ಒಂದು ವೆಜಿಟೇಬಲ್ಸ್ ತಿನ್ಸೋಕ್ಕೆ ಕಷ್ಟ ಅಲ್ವಾ, ಆದಾಗ ಈ ರೀತಿಯೆಲ್ಲ ಮಾಡಿಕೊಡ್ಬೋದು. ಹಾಗೆ ಸ್ವಲ್ಪ ಈರುಳ್ಳಿನೂ ಕೂಡ ಅದೇ ರೀತಿ ಗ್ರೇಟ್ ಮಾಡಿ ಇಟ್ಟಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಈರುಳ್ಳಿ ಸೇರಿಸ್ಕೊಂಡಿದ್ದೀನಿ ನಾನು ಇದಕ್ಕೆ. ಚೆನ್ನಾಗಿ ಕಲಸಿ ತಕ್ಷಣ ನಮಗೆ ಈ ದೋಸೆನ ಮಾಡ್ಕೋಬೋದು. ಇವಾಗ ದೋಸೆ ಕಾವಲಿಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಈ ರೀತಿಯ ಕಾವಲಿಯಲ್ಲಿ ಚೆನ್ನಾಗಿ ಬರುತ್ತೆ. ನಾನ್ ಸ್ಟಿಕ್ಕಲ್ಲಿ ಆದರೆ ಅಷ್ಟು ನನಗೆ ಗೊತ್ತಿಲ್ಲ ಯಾವ ರೀತಿ ಬರುತ್ತೆ ಅಂತ. ನಾನು ಇದೇ ಕಾವಲಿಯಲ್ಲಿ ದೋಸೆ ಹುಯ್ಯೋದು. ನೋಡಿ, ಈ ರೀತಿ ತೆಳ್ಳಗೆ ಹುಯ್ಕೋಬೇಕು. ನೀವು ಇವಾಗ ಎಲ್ಲಾದರೂ ಹಿಟ್ಟು ಗಟ್ಟಿಯಾಗಿದೆ ಅಂತ ಅನಿಸಿದರೆ ನೀವು ಸ್ವಲ್ಪ ನೀರು ಸೇರಿಸ್ಕೋಬೋದು. ಇದನ್ನು ಮುಚ್ಚಳ ಮುಚ್ಚಿ ಬೇಯಿಸ್ಕೋತಾ ಇದ್ದೀನಿ. ನಾನ್ ಸ್ಟಿಕ್ಕಲ್ಲಿ ಆದರೆ ಮುಚ್ಚಳ ಮುಚ್ಚೋದು ಬೇಡ, ಆದರೆ ಈ ತವದಲ್ಲಿ ಮುಚ್ಚಳ ಮುಚ್ಚಬೇಕು. ಇಲ್ಲದಿದ್ದರೆ ಮೇಲ್ಗಡೆ ಹಾಗೆ ಹಸಿ ಹಸಿ ಬಿಳ್ ಬೆಳ್ಳಗೆ ಕಾಣ್ತದೆ. ದೋಸೆಯ ಕೆಳಭಾಗ ಸ್ವಲ್ಪ ರೋಸ್ಟ್ ಆಗುವವರೆಗೆ ಇಟ್ಟು ಆಮೇಲೆ ಇದನ್ನು ತೆಗಿಬೇಕು. ನೋಡಿ ಯಾವ ರೀತಿ ಬಂದಿದೆ ದೋಸೆ ಅಂತ. ಇದು ಯಾವುದಾದ್ರೂ ಕಾಯಿ ಚಟ್ನಿ, ಕೆಂಪು ಚಟ್ನಿ ಜೊತೆ ಚೆನ್ನಾಗಾಗುತ್ತೆ. ಪುನಃ ಇನ್ನೊಂದು ದೋಸೆ ಒಯ್ದು ತೋರಿಸ್ತಾ ಇದ್ದೀನಿ ನೋಡಿ. ಇದೇ ರೀತಿ ಹುಯ್ಕೋಬೇಕು.
ಮುಚ್ಚಳ ಮುಚ್ಚಬೇಕು. ಜಸ್ಟ್ ಒಂದು ನಿಮಿಷ ಮುಚ್ಚಳ ಮುಚ್ಚಿ ಆಮೇಲೆ ಓಪನ್ ಮಾಡಿ. ಅದರ ಮುಚ್ಚಳ ತೆರೆದ ಮೇಲೂ ಇದನ್ನು ಸ್ವಲ್ಪ ಹೊತ್ತು ಹಾಗೆ ರೋಸ್ಟ್ ಆಗೋದಕ್ಕೆ ಬಿಡಬೇಕು ತಳವಾಗ, ಅವಾಗ ಚೆನ್ನಾಗಾಗುತ್ತೆ. ದೋಸೆ ನೋಡಿ ರೆಡಿಯಾಗಿದೆ. ಯಾವಾಗಾದರೂ ಅಕ್ಕಿ ನೆನೆ ಹಾಕೋಕ್ಕೆ ಮರ್ತೋಯ್ತು ಅಥವಾ ಅದು ಏನು ಮಾಡೋದು ಅಂತ ಚಿಂತೆ ಇದ್ದರೆ ಈ ರೀತಿ ದಿಢೀರಾಗಿ ದೋಸೆ ಮಾಡ್ಕೋಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.